ಮುಂಬರುವ ದಿನಗಳಲ್ಲಿ ಇದು ತಾರಕಕ್ಕೆ ಏರ್ಲಿದೆ. ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಸ್ಕ್ಯಾಂಡಲ್ಗಳು ಮತ್ತೆ ನಡೆಯುತ್ತವೆ. ಪ್ರೇಮ ವೈಫಲ್ಯ ಮತ್ತು ವೈಯಕ್ತಿಕ ಸಂಬಂಧಗಳು ದುರಂತಕ್ಕೆ ಕಾರಣವಾಗುತ್ತೆ. ಸೆಪ್ಟೆಂಬರ್ ಮಾಸದ ಗುರೂಜಿಯ ಭವಿಷ್ಯವಾಣಿ ಇದು. ಪಶ್ಚಿಮ ಬಂಗಾಳದ ಉದಾಹರಣೆಯನ್ನ ಕೂಡ ಕೊಟ್ಟಿದ್ರು. ಇದೇ ತರಹದಲ್ಲಿ ಇತ್ತೀಚೆಗೆ ನಾಗಮಂಗಲದಲ್ಲೂ ಕೂಡ ಗಲಭೆ ಆಯ್ತು, ಬಂಟ್ವಾಳದಲ್ಲಿ ಗಲಭೆ, ಮತ್ತೆ ಮುನಿರತ್ನ ಬೆಂಬಲಿಗರ ಪ್ರೊಟೆಸ್ಟ್ ನೋಡ್ತಾ ಇದ್ದೇವೆ. ಇದು ಕೇವಲ ಆರಂಭದ ಶ್ರೇಣಿಯಲ್ಲಿದ್ದು ಮುಂಬರುವ ದಿನಗಳಲ್ಲಿ ಇದು ತಾರಕಕ್ಕೆ ಏರುತ್ತೆ ಅಂತ ಗುರೂಜಿಯವರು ಹೇಳಿದ್ರು. ಸೊ ಆ ಹಿನ್ನೆಲೆಯಲ್ಲಿ ಗುರೂಜಿಯವರು ಹೇಳಿದಂತ ಭವಿಷ್ಯ ನಿಜವಾಗ್ತಾ ಇದೆ. ಸ್ವತಃ ಈಗ ಕಿರಣ್ ಕುಮಾರ್ ಗುರೂಜಿಯವರು ನಮ್ಮೊಟ್ಟಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಗುರುಜಿ ನಮಸ್ತೆ, ಕೇಳಿಸ್ತಾ ಇದೆ ನನ್ನ ಧ್ವನಿ?
ಹಾಂ, ನಮಸ್ತೆ ಮಾರೂಪ, ಕೇಳಿಸ್ತಾ ಇದೆ.
ಗುರುಜಿ, ಪ್ರಮುಖವಾಗಿ ನೋಡಿ, ಪ್ರತಿ ಬಾರಿ ಕೂಡ ಕೆಲವೊಂದಿಷ್ಟು ಭವಿಷ್ಯಗಳನ್ನ ನುಡಿಯುವ ಮುಖಾಂತರವಾಗಿ ನೀವು ನುಡಿದಂತಹ ಭವಿಷ್ಯ ಇಲ್ಲಿವರೆಗೂ ಕೂಡ ನಿಜವಾಗ್ತಾ ಇದೆ. ಅದು ರಾಜಕೀಯವಾಗಿರ್ಬೋದು, ಅದ್ರ ಜೊತೆಗೆ ಫಿಲ್ಮ್ ಇಂಡಸ್ಟ್ರಿ ಆಗಿರ್ಬೋದು, ಕೆಲವೊಂದಿಷ್ಟು ಜನರ ಪರ್ಸನಲ್ ಲೈಫ್ ವಿಚಾರ ಆಗಿರ್ಬೋದು, ಸೊ ಎಲ್ಲವೂ ಕೂಡ ನಿಜ. ಈ ಸೆಪ್ಟೆಂಬರ್ ತಿಂಗಳ ಕಾಲಜ್ಞಾನದ ಭವಿಷ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಖಡಕ್ ಆಗಿ ಕೆಲವೊಂದಿಷ್ಟು ವಿಚಾರಗಳನ್ನ ಮೆನ್ಷನ್ ಮಾಡಿದ್ರಿ.
ಹೌದು.
ಏನ್ ಹೇಳ್ತೀರಾ ಗುರುಜಿ?
ಹೌದು, ನಾವು ಇದೇ ವಾಹಿನಿಯಲ್ಲಿ ಖಡಕ್ಕಾಗಿ ನಾವು ಒಂದು ಎಕ್ಸಾಂಪಲ್ ಸಮೇತವಾಗಿ ಹೇಗೆ ಪಶ್ಚಿಮ ಬಂಗಾಳದಲ್ಲಿ ಯಾವ ಥರ ಒಂದು ಗಲಭೆ ಆಯಿತು, ಆ ಥರ ಗಲಭೆ 100ಕ್ಕೆ 100ರಷ್ಟು ಅದು ಪರಮಾತ್ಮನ ಆಣೆ ಮಾಡಿ ನಾನು ಹೇಳಿದ್ದೆ. ಆ ಸರ್ಕಾರ ಎಚ್ಚೆತ್ಕೊಳ್ಬೇಕಾಗಿತ್ತು, ಈ ಗಲಭೆ ಈ ಥರ ಆಗತ್ತೆ ಅಂತ ನಾನು ಸ್ಪೆಸಿಫಿಕ್ಕಾಗಿ ಹೇಳಿದ್ದೆ. ಸೊ ಅದೇ ಥರ ಗಲಭೆ ನಾನು ಇವಾಗ ನಾಗಮಂಗಲದಲ್ಲಿ ನೋಡ್ಬೋದು, ಈಗ ಬಂಟ್ವಾಳ ಚಲೋದಲ್ಲಿ ನೋಡ್ಬೋದು. ಅದಲ್ಲದೆ ನಿನ್ನೆ ರಾತ್ರಿ ಗದಗಲ್ಲಿ ಕೂಡ ತುಂಬಾ ಪ್ರಮಾಣಕ್ಕೆ ಒಂದು ಘರ್ಷಣೆ ಎಲ್ಲ ಶುರುವಾಗಿದೆ. ಇದೆಲ್ಲ ಹೇಗೆ ಅಂತಂದರೆ ಕೇವಲ ಒಂದು ಸ್ಟಾರ್ಟಿಂಗ್ ಪಾಯಿಂಟ್ ಮಾತ್ರ. ಇನ್ನು ಮುಂಬರೋದ್ರಂಥ 3-4 ತಿಂಗಳಲ್ಲಿ ಅಂದರೆ ಡಿಸೆಂಬರ್ ಅಂತ್ಯದವರೆಗೂ ಯಾವ ಥರ ಅಂದರೆ ಇದು ತಾರಕಕ್ಕೆ ಇರುತ್ತೆ. ಸಿವಿಲ್ ವಾರ್, ಕಮ್ಯುನಲ್ ರೈಟ್ಸು, ಈ ಒಂದು ದಂಗೆಗಳು, ಕೋಮುವಾದ ದಂಗೆಗಳು, ಅಂದರೆ ಇವೆಲ್ಲ ಉದ್ದೇಶಗಳು ಬೇರೆ ಬೇರೆ ಆದ್ರೂ ಅವ್ರ ಟಾರ್ಗೆಟ್ ಮಾತ್ರ ಮನುಕುಲಕ್ಕೆ ಹಾನಿ ಮಾಡೋದೇ ಅವ್ರ ಟಾರ್ಗೆಟು. ಸೊ ಇವೆಲ್ಲ ಆಯಾಮದಿಂದ ನೋಡಿದಾಗಲೂ ಕೂಡ ಈ ಒಂದು ಪ್ರಕೃತಿಯಲ್ಲಿರುವಂತಹ ಮನುಕುಲಕ್ಕೆ ತುಂಬ ಒಂದು ಅಪಾಯ ಇದೆ. ಇದನ್ನು ನಾನು ಚಾಚು ತಪ್ಪದೇ ಇದೇ ತಿಂಗಳು ಸ್ಟಾರ್ಟಿಂಗಲ್ಲಿ ನಾನು ಚೇತಾವಣೆಯನ್ನು ಕೊಟ್ಟಿದ್ದೆ. ಅದೇ ಥರನಾಗಿ ಇವಾಗ ಅದು ನಡೆದು ಹೋಗಿದೆ. ಅದಲ್ಲದೆ ಇದೇನಾಗುತ್ತೆ, ಇನ್ನೊಂದು ಕೂಡ ನಾನು ಕಾನ್ಸೆಪ್ಟನ್ನು ಹೇಳಿದ್ದೆ. ಏನಪ್ಪ ಅಂತಂದರೆ ಈ ಒಂದು ಲೀಡರ್ ಅಸ್ಯಾಸಿನೇಷನ್ ಅಂತ ಕೂಡ ಕಾನ್ಸೆಪ್ಟ್ ಹೇಳಿದ್ದೆ. ಈಗ ನಾವು ನೋಡ್ಬೋದು, ಈ ಡೊನಾಲ್ಡ್ ಟ್ರಂಪ್ ಅವ್ರ ಮೇಲೆ ಇದು ಎರಡನೇ ಬಾರಿ ಒಂದು ಅಸ್ಯಾಸಿನೇಷನ್ ಅಟೆಂಪ್ಟ್ ಆಗ್ತಾ ಇದೆ. ಇದು ಮುಂಬರುವಂತಹ ಮಹಾನ್ ದುರಂತಕ್ಕೆ ಮುನ್ನುಡಿ, ಬರೆದಿಟ್ಕೊಂಬಿಡಿ. ಯಾಕೆಂದರೆ ಪ್ರಕೃತಿ ಪದೇ ಪದೇ ನಮಗೆ ಚೇತಾವಣೆ ಕೊಡ್ತಾ ಇದೆ. ಮುಂಬರುವಂತಹ ಒಂದು ಮಹಾನ್ ದುರ್ಘಟನೆಗೆ ಇದು ಒಂದು ಮುನ್ನುಡಿ. ನೇತಾ ಅಭಿನೇತ ಎರಡರ ಮೇಲೆ ತುಂಬ ದುರಂತ ಇದೆ. ಕೇವಲ ಕರ್ನಾಟಕ ಅಷ್ಟೇ ಅಲ್ಲ, ದಕ್ಷಿಣ ಭಾರತ ಅಷ್ಟೇ ಅಲ್ಲ, ಇಡೀ ಭಾರತವೇ ಅಳುವಂಥ ಪ್ರಸಂಗ ಬಂದೇ ಬರುತ್ತೆ. ತುಂಬ ಡಿಪ್ತಾಗಿ ಅನಲೈಸ್ ಮಾಡಿ ಇದನ್ನು ನಾನು ಹೊರಗಡೆ ಎತ್ತಿರೋದು. ನೇತಾ ಅಭಿನೇತ ಇಬ್ಬರುಗಳ ಮೇಲೆ ತುಂಬ ಕರಾಳವಾದಂಥ ಎಫೆಕ್ಟ್ ಇದೆ. ಇದು ಕೇವಲ ನಮ್ಮ ಭಾರತಕ್ಕೊಂದೇ ಅಂತಲ್ಲ, ಇಡೀ ಪ್ರಪಂಚದಲ್ಲಿದೆಯೋ ಎಲ್ಲ ಕಡೆಯೂ ಮಹಾ ಮಹಾ ದೊಡ್ಡ ದೊಡ್ಡ ನಾಯಕರುಗಳಿಗೆ ಎಲ್ಲರೂ ಕೂಡ ಇದು ಒಂದು ಭೀತಿ ಅಂತ ಇದೆ. ಸೊ ಅದು ಈ ಒಂದು 3-4 ತಿಂಗಳವರೆಗೂ ಇದೆ. ಅದು ಒಂದು ಪಾಯಿಂಟ್ ಆಯಿತು. ಇನ್ನು ಎರಡನೇದಾಗಿ ನಾವು ವಿಶೇಷವಾಗಿ ಹೇಳಿದ್ದು ಈ ಒಂದು ಯಾವುದು ಫಿಲ್ಮ್ ಇಂಡಸ್ಟ್ರಿ, ದಕ್ಷಿಣ ಭಾರತದ ಫಿಲ್ಮ್ ಇಂಡಸ್ಟ್ರಿ ಅದು ಮತ್ತು ಅದರಲ್ಲಿ ವಿಶೇಷವಾಗಿ ನಮ್ಮ ಕರ್ನಾಟಕದ ಫಿಲ್ಮ್ ಇಂಡಸ್ಟ್ರಿ 75% ದಕ್ಷಿಣ ಭಾರತ ಕವರ್ ಆದರೆ 25% ಇನ್ನಿತರ ಭಾಗಗಳು ಅಂತ ಹೇಳಿದ್ದೆ. ಸೊ ಓವರಾಲ್ ಆಗಿ ಫಿಲ್ಮ್ ಇಂಡಸ್ಟ್ರಿ ಮೇಲೆ ತುಂಬ ಒಂದು ಕರಾಳವಾದಂತಹ ದಿನಗಳು ಈ ಮುಂಬರೋ ದಿನಗಳಾಗಿರುತ್ತೆ. ದೊಡ್ಡ ದೊಡ್ಡ ನೇತಾ ಅಭಿನೇತಾಗಳನ್ನ ಕಳ್ಕೊಳ್ಳುವಂಥ ಪ್ರಸಂಗಗಳು ಬರುತ್ತೆ. ಇದನ್ನು ನೋಡ್ತಾ ಚಾಚು ತಪ್ಪದೆ ನಡೆಯುತ್ತೆ. ನಾನು ಯಾವ ತಿಂಗಳಿಂದ ಇದನ್ನು ಅಲರ್ಟ್ ಅಂತ ಕೊಟ್ಟಿದ್ನೋ, ಡೇಂಜರ್ ಅಂತಲೇ ಘೋಷಣೆ ಮಾಡಿದ್ನೋ ಈ ಒಂದು ಫಿಲ್ಮ್ ಇಂಡಸ್ಟ್ರಿಗೆ, ಆ ದಿನದಿಂದನೇ ಸುಮಾರು ದುರಂತಗಳು ಈ ನೋಡ್ಬೋದು. ಈ ಯಾವುದೋ ಪ್ರೀತಿ ಪ್ರೇಮ ಅಂತ ಹೋಗ್ತವೆ, ಒಂದು ಯಾವುದೋ ಒಂದು ದುರಂತಕ್ಕೆ ಅಂತ್ಯ ಆಗ್ಬಿಡುತ್ತೆ. ಅಲ್ಲದೆ ಎಷ್ಟೋ ನೋಡು ಸ್ಕ್ಯಾಂಡಲ್ಸ್ಗಳು ಬರ್ತಾ ಇದ್ದಾವೆ. ನೋಡಿ, ಇವತ್ತೊಂದು ಹೊಸ ಶುರುವಾಗಿದ್ದದ್ದು ಮೀಟು ಅಂತ, ಅದು ಯಾವಾಗಲೂ ಮುಚ್ಚೋಗಿರೋದು ಮತ್ತೆ ಇವತ್ತು ಶುರು ಮಾಡ್ಕೊಂಡಿದ್ದಾರೆ ಮೀಟು ಅಂತ. ಸೊ ಹಾಗೆ ಇವೆಲ್ಲನೂ ಕೂಡ ಮುಂಬರೋ ದಿನಗಳು ತುಂಬ ಕಲುಷಿತವಾಗಿರುತ್ತೆ ಇದು. ಯಾಕಂದರೆ ಸ್ಪೆಸಿಫಿಕ್ಕಾಗಿ ನಾನು ಟಾರ್ಗೆಟ್ ಮಾಡಿ ಇದೇ ಪ್ಲೇಸ್ ಅಂತ ಯಾಕೆ ಹೇಳ್ತದೆ ಅಂತಂದರೆ, ಆ ಒಂದು ಫೀಲ್ಡಲ್ಲಿ ತುಂಬಾ ಒಂದು ಡೆಪ್ತಾಗಿ ಅನಲೈಸ್ ಮಾಡಿ ಹೇಳುವಂಥದ್ದು. ಯಾಕಂದರೆ ಈ ಮೀಡಿಯಾದಲ್ಲಿ ಬಂದು ಸಡನ್ನಾಗಿ ಹೇಳ್ತೀವಿ ಅಂದರೆ ಸುಮ್ಮನೆ ಅದು ಹುಡುಗಾಟದ ವಿಷಯ ಅಲ್ಲ, ತುಂಬ ಡೆಪ್ತಾಗಿ ಅನಲೈಸ್ ಮಾಡಿ ನಾನು ಎತ್ತಿರೋ ಟಾಪಿಕ್ಕನ್ನು. ಅದಲ್ಲದೆ ಮುಂಬರೋ ವಿಷಯದ ಒಂದು ದಿನಗಳಲ್ಲಿ ನಾನು ಹೇಳಿದ್ದೀನಿ ಪ್ರಕೃತಿಯ ಶುದ್ಧೀಕರಣ ಅಂತ. ಈ ತಿಂಗಳಿಂದ ಯಾವ ಥರ ಶುದ್ಧೀಕರಣ ಆಗಿದೆ ಅಂತಂದರೆ, ಒಪ್ಪಂದಗಳು, ಘಟಬಂಧನಗಳು, ಸಮ್ಮಿಶ್ರ, ಅದಲ್ಲದೆ ಪಾರ್ಟ್ನರ್ಶಿಪ್, ಇದ್ರ ಮೇಲೆ ತುಂಬ ಪ್ರಭಾವ ಇದೆ ಅಂತ ಹೇಳಿದ್ದೀನಿ. ಎಲ್ಲೆಲ್ಲಿಯೂ ಇದು ಒಂದೇ ಕೇವಲ ನಮ್ಮ ರಾಜ್ಯಗಳೆಲ್ಲ, ಎಲ್ಲೆಲ್ಲಿ ರಾಜ್ಯಗಳಲ್ಲಿ ಈ ಒಂದು ಸಮ್ಮಿಶ್ರ ಸರ್ಕಾರ ಅಂತಿದೆಯೋ ಆ ಸಮ್ಮಿಶ್ರ ಸರ್ಕಾರ 100ಕ್ಕೆ 100ರಷ್ಟು ಮುರಿದು ಬಿದ್ದು ಹೊಸ ಸರ್ಕಾರ ಬರೋದಾಗಲಿ ಅಥವಾ ಹಳೆ ಸರ್ಕಾರನ ಏನೋ ಒಂದು ಹೊಲಿದು ಬಿಟ್ಟು ಮತ್ತೆ ರೆಡಿ ಸರ್ಜರಿ ಮಾಡ್ಕೊಳ್ಳೋದಾಗಲಿ, ಇದು ಮಾತ್ರ ಶತಸಿದ್ಧಾಂತ ನಡೀಲೇಬೇಕು, ನಡೆದೇ ನಡೆಯುತ್ತೆ. ಎಲ್ಲ ರಾಜ್ಯಗಳಲ್ಲಿ ಎಲ್ಲೆಲ್ಲಿ ಘಟಬಂಧನ ಇದೆ, ಯಾಕಂದರೆ ಪ್ಯೂರಿಫಿಕೇಷನ್ ಸ್ಟೇಜ್ ಇದು. ಪ್ರತಿ ಒಂದು ತಿಂಗಳಲ್ಲಿ ಒಂದೊಂದು ಕಾನ್ಸೆಪ್ಟ್ ಮೇಲೆ ಇದು ಪ್ಯೂರಿಫಿಕೇಷನ್ ಆಗ್ತಾ ಬರ್ತಾ ಇದೆ. ಇಲ್ಲಿ ನೋಡಬೇಕಾದ್ರೆ ಸಂಬಂಧಗಳು, ಒಪ್ಪಂದಗಳು, ಲಿವಿಂಗ್ ಟುಗೆದರ್ ಅಂತಲೂ ಕೂಡ ಹೇಳ್ಬೋದು. ನೀವು ಎಲ್ಲೆಲ್ಲಿ ಒಂದು ಸಂಬಂಧಗಳು ಇರ್ತವೆ, ಯಾವ ಥರ ಸ್ಟೇಯಿಂಗ್ ಟುಗೆದರು, ಲಿವಿಂಗ್ ಟು ಹಾಳು ಮೂಳು ಏನೋ ಇರ್ತವೆ, ಅಂಥವೆಲ್ಲ ಎಕ್ಸ್ಪ್ಲೋರ್ ಆಗಿಬಿಡ್ತವೆ. ಇವಾಗ ನೋಡ್ಬೋದು, ಮೊನ್ನೆ ಒಂದು ಯಾವುದೋ ಒಂದು ನಮ್ಮ ಕರ್ನಾಟಕದ ಒಂದು ಸೀರಿಯಲ್ ನಟ ಯಾವುದೋ ಹುಡುಗ ಒಬ್ಬನು ಏನೋ ರೀಲ್ ಮಾಡ್ತೀನಿ ಅಂತ ಹೇಳಿ ಆ ನಟಿಯ ಒಂದು ವೀಡಿಯೋಸ್ ಎಲ್ಲ ಇಟ್ಟು ಏನೋ ಒಂದು ಈ ಥರ ಒಂದು ಬ್ಲಾಸ್ಟ್ ಆಗ್ತಾ ಇರ್ತಾವೆ. ಇವಾಗ ಸಂಬಂಧಗಳು ಅಂದರೆ ಒಪ್ಪಂದದ ಮೇಲೆ ಸಂಬಂಧಗಳು ಇವೆಲ್ಲ ಬ್ಲಾಸ್ಟ್ ಆಗ್ತವೆ ಇವಾಗ. ಹಾಗೆಯೇ ಇವಾಗ ನಮ್ಮ ಒಂದು ರಾಷ್ಟ್ರದ ನೋಡಿದಾಗಲೂ ಕೂಡ ಅಲ್ಲೂ ಕೂಡ ಒಪ್ಪಂದ ಅಂತ ಇದೆ, ಅಲ್ಲೂ ಕೂಡ ಒಪ್ಪಂದ ಸರ್ಕಾರ ಅಂತ ಇದೆ. ಆದಾಗ್ಯೂ ಕೂಡ ಮೋದಿಯವರಲ್ಲಿ ತುಂಬ ದೈವತ್ವ, ಚಾಣಾಕ್ಷತೆ ಇರೋದ್ರಿಂದ ಎಂಥದ್ದೇ ಸಮಸ್ಯೆ ಬಂದು ಅವರು ನಿಭಾಯಿಸ್ಕೊಂಡು ಮತ್ತೆ ಪುನಃ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾರೆ. ಆದರೆ ಈ ಥರವಾದಂತಹ ಶಕ್ತಿ ನಮ್ಮ ಒಂದು ಭಾರತದಲ್ಲಿ ಅನ್ಯತರ ಯಾವ ರಾಜಕಾರಣಿಗಳಿಗೂ ಇಲ್ಲ, ಯಾವ ಸಿಎಮ್ಗೂ ಇಲ್ಲ. ಎಲ್ಲೆಲ್ಲಿ ಘಟಬಂಧನ ಇದೆ ಅಲ್ಲಿ ಮುರಲೇಬೇಕು. ಸುಮಾರು ಜನಗಳು, ಸುಮಾರು ರಾಜಕಾರಣಿಗಳು ತಮ್ಮ ಕುರ್ಚಿಯನ್ನು ಕಳ್ಕೊಳ್ತಾರೆ. ಕೇವಲ ರಾಜ್ಯ ಅಲ್ಲ, ರಾಷ್ಟ್ರ, ಅಂತಾರಾಷ್ಟ್ರದಲ್ಲಿ ಕೂಡ ದೊಡ್ಡ ದೊಡ್ಡ ರಾಜಕಾರಣಿಗಳು ತಮ್ಮ ಕುರ್ಚಿಯನ್ನು ಕಳ್ಕೊಳ್ತಾರೆ. ಅರವಿಂದ್ ಕೇಜ್ರಿವಾಲ್.